ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಹಬ್ಬಕ್ಕೆ ಈ ದೊಡ್ಡ ಮನೆಯಲ್ಲಿ ಯಾವ ರೀತಿ ಹಂತ ಹಂತವಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ನೋದು ಇವತ್ತಿನ ವೀಡಿಯೋದಲ್ಲಿರುತ್ತೆ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ವಿಡಿಯೋಗೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ ವೀಡಿಯೋಸ್ ಇಷ್ಟ ಆಗ್ತಾಯಿದೆ. ಹಂತ ಹಂತವಾಗಿ ನಾನು ಮನೆನ ಕ್ಲೀನ್ ಮಾಡ್ಕೊತೀನಿ. ಅಂದರೆ ನಾನು ಫ್ರೀ ಟೈಮಲ್ಲಿ ಮನೆ ಅಂದರೆ ಕ್ಲೀನ್ ಮಾಡ್ಕೊಳ್ಳೋದು. ಇವಾಗ ಮನೇಲಿ ಎಲ್ಲರೂ ಇರೋದ್ರಿಂದ ನನಗೆ ಬೆಳಗ್ಗೆಯಿಂದ ಸಂಜೆ ತನಕ ಮಾಡ್ಕೊಳಕ್ಕಾಗಲ್ಲ. ಬೆಳಗ್ಗೆ ಬೇಗ ಎದ್ದು ಅಡುಗೆ ಕೆಲಸ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡ್ಕೊಂಬರ್ಬೋದು. ಆದರೆ ಇವೆಲ್ಲ ಮಾಡ್ತಾ ಇರ್ತೀವಲ್ಲ, ಬೆಳಗ್ಗೆ ಎದ್ದೇಳೋದಕ್ಕೆ ಆಗಲ್ಲ, ಬಾಡಿ ಪೇಯ್ನ್ ಇರುತ್ತೆ. ಸೊ ಇದು ಪೇಯ್ನ್ ಆಗ್ತಾಯಿದೆ ಅಂಥೇಳಿ ಆರಾಮಾಗಿ ರೆಸ್ಟ್ ಮಾಡಿ ಆಮೇಲೆ ಎದ್ದು ನಾನು ಟಿಫನ್ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಡುತ್ತೆ. ಆಮೇಲೆ ಊಟ ಎಲ್ಲ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಆಮೇಲೆ ಮನೆ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಯಾರೂ ಇಲ್ಲ ಅಂತಂದರೆ ಬೆಳಗ್ಗೆಯಿಂದ ಅಂದರೆ ಅವ್ರನ್ನ ಕಳಿಸ್ಬಿಟ್ಟು ಮಧ್ಯಾಹ್ನ ಏನಾದರೂ ಒಂದು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಕೊಂಡು ನಾನು ಏನೋ ಒಂದು 3 ದಿನದಲ್ಲೇ ಮನೆ ಫುಲ್ ಕ್ಲೀನ್ ಮಾಡ್ಕೊಬೋದು. ಆದರೆ ಎಲ್ಲರೂ ಇರೋದ್ರಿಂದ ಆಗ್ತಾಯಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವಾರ ವಾರ ನಾನು ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ವೀಕು ನಾನು ಕಬೋರ್ಡ್ ಒಳಗಡೆ ಎಲ್ಲ ಒರೆಸ್ಬಿಟ್ಟು ಬಟ್ಟೆನ ಎಲ್ಲ ಆರ್ಗನೈಸೇಷನ್ ಮಾಡಿದ್ದೆ. ಈ ವೀಕು ನಾನು ಹೊರ್ಗಡೆ ಈ ಕಬೋರ್ಡು ಮತ್ತು ಕಿಟಕಿ ಮತ್ತು ಕರ್ಟನ್ ರಾಡ್ಸು, ಹಾಗೆ ಫ್ಯಾನು ಮತ್ತು ಡ್ರೆಸ್ಸಿಂಗ್ ಮಿರರು ಮತ್ತು ಇದು ಬೆಡ್ ಕೆಳಗಡೆ ಒಂದು ಡ್ರಾ ಇದೆ, ಇದೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾನು ಪ್ಲ್ಯಾನ್ ಮಾಡ್ಕೊಂಡಿರೋ ಥರ ಆಗಲ್ಲ, ಕೆಲವೊಂದು ಸಲ ಆದರೂ ಆಗ್ಬೋದು, ಇಲ್ಲಾಂದರೆ ಆಗದೇನೂ ಇರ್ಬೋದು. ಸೊ ಅಲ್ಲಿ ಕ್ಲೀನಿಂಗ್ ಹೇಗಿರುತ್ತೋ ಅದ್ರ ಮೇಲೆ ಹೋಗುತ್ತೆ ಟೈಮು. ಹಾಗಾಗಿ ಇವಾಗ ಫ್ಯಾನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ಯಾನ್ನ ನಾನು ಮೇ ಲಾಸ್ಟಲ್ಲೇನೋ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ವ, ಧೂಳು ಜಾಸ್ತಿನೇ ಬರ್ತಿತ್ತು. ಅದಕ್ಕೆ ಇನ್ನೇನು ಹಬ್ಬ ಹತ್ರ ಬರ್ತಿದೆಯಲ್ಲ, ಹಬ್ಬದಲ್ಲೇ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತಂತ ಸುಮ್ಮನೆ ಅದೇ. ಸಿಕ್ಕಾಪಟ್ಟೆ ಧೂಳು ಬಂದುಬಿಟ್ಟಿತ್ತು. ಯಾವಾಗಲೂ ಫ್ಯಾನ್ ಹಾಕ್ತಾನೇ ಇದ್ವಲ್ಲ, ಹಾಗಾಗಿ ತುಂಬ ಧೂಳಿತ್ತು. ಅದಕ್ಕೆ ಇವಾಗ ಫಸ್ಟು ನಾನು ಡ್ರೈ ಬಟ್ಟೆನಲ್ಲಿ ಎಲ್ಲ ಧೂಳನ್ನು ಕೆಳಗೆ ಬೀಳಿಸಿ ಅದಾದಮೇಲೆ ಹಸಿ ಬಟ್ಟೆನಲ್ಲಿ ಒರೆಸ್ತಾ ಇದ್ದೀನಿ. ಹಸಿ ಬಟ್ಟೆ ಮಾಡ್ಕೊಂಡು ಒರೆಸ್ತು ಅಂತಂದರೆ ಮೆತ್ಕೊಬಿಡುತ್ತೆ. ಅದಕ್ಕೋಸ್ಕರ ಡ್ರೈ ಬಟ್ಟೆನಲ್ಲಿ ಇನ್ನೂ ಜಾರ್ಜೆಟ್ ಬಟ್ಟೆ ಬರುತ್ತಲ್ವ, ಈ ಸ್ಯಾರಿ ಬ್ಲೌಸೆಲ್ಲ ಬರುತ್ತಲ್ವ, ಅಂಥ ಬಟ್ಟೆನಲ್ಲಿ ತಗೊಂಡು ಅದನ್ನು ಒದ್ರಿಬಿಟ್ರೆ ಸಾಕು, ಅದು ಬಟ್ಟೆ ಕೂಡ ಧೂಳು ಕಚ್ಕೊಳ್ಳಲ್ಲ. ನಾವು ಕಾಟನ್ ಬಟ್ಟೆಯಲ್ಲಿ ಏನಾದರೂ ಒರೆಸ್ಕೊಂತು ಅಂತಂದರೆ, ನಾನು ಜಾರ್ಜೆಟ್ ಬಟ್ಟೆ ಸಿಗಲಿಲ್ಲ, ಹಾಗಾಗಿ ಬನೀನ್ ಬಟ್ಟೆ ಅರ್ಧೋಗಿರುತ್ತೆ ಇರುತ್ತಲ್ವ, ಅದರಲ್ಲಿ ಡ್ರೈ ಬಟ್ಟೆ ಎಲ್ಲ ಒರೆಸ್ಕೊಂಡೆ. ಅದಾದಮೇಲೆ ಮತ್ತೆ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ನೆಕ್ಸ್ಟು ಇವಾಗ ಗೋಡೆ ಮೇಲೆ ಸಣ್ಣ ಧೂಳಿರುತ್ತೆ ಅಂಥೇಳಿ ಇದು ಮಾಪ್ ತಗೊಂಡು, ಮೈಕ್ರೋಫೈಬರ್ದು ಮಾಪನ್ನ ತಗೊಂಡು ನಾನು ಎಲ್ಲ ಧೂಳನ್ನು ಬೀಳಿಸ್ಕೊತಾ ಇದ್ದೀನಿ. ಹಬ್ಬ ಬಂತು ಅಂತ ಅಂದರೆ ಮನೇಲಿ ಗಂಡ ಮಕ್ಕಳು ಯಾರೂ ಎಲ್ಪ್ ಮಾಡಲ್ಲ ಅಂತ ಮನೆ ವಾತಾವರಣನೇ ಹಾಳು ಮಾಡ್ಕೊಳ್ತೀವಿ. ಅದು ಎಷ್ಟು ಸರಿ ಎಷ್ಟು ಸರಿ ಇಲ್ಲ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ನನ್ನ ಅನುಭವಗಳು ಶೇರ್ ಮಾಡ್ಕೊತೀನಿ. ನಾನು ಕೂಡ ಮೊದಲು ಈ ತಪ್ಪನ್ನು ಮಾಡಿದ್ದೀನಿ. ಆಮೇಲೆ ನನಗೆ ಪಶ್ಚಾತ್ತಾಪದ ಅರಿವು ಆದಮೇಲೆ ನನ್ನ ಕೆಲಸ ನಾನೇ ಮಾಡ್ಕೋಬೇಕು, ಆಗಲಿಲ್ಲ ಅಂದರೆ ಯಾರನ್ನಾದ್ರೂ ಎಲ್ಪಿಗೆ ತೊಗೋಬೇಕು ಅಂತ ಅಂದ್ಕೊಂಡು ಈಗ ನಾನು ನನ್ನ ಮನೆ ಆ ವಾತಾವರಣ ನಾನು ಹಾಳು ಮಾಡ್ಕೊಳಕ್ಕೆ ಹೋಗಲ್ಲ. ನನಗೆ ಆದರೆ ಮಾಡ್ಕೊತೀನಿ, ಆಗಲಿಲ್ಲ ಅಂದರೆ ಯಾರನ್ನಾರು ಎಲ್ಪ್ ತೊಗೊತೀನಿ. ನನಗೆ ಎಲ್ಪ್ ತೊಗೊಂಡು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಪ್ರತಿದಿನ ಈ ಥರ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊತಾ ಇದ್ದೀನಿ. ಯಾರಿಗೂ ಇಲ್ಲಿ ಟೈಮ್ ಇಲ್ಲ. ನಾವು ಹಸ್ಬೆಂಡ್ಗೇನಾದರೂ ಆಫೀಸ್ ಕೆಲಸದಲ್ಲಿ ಎಲ್ಪ್ ಮಾಡ್ತೀವಾ ಇಲ್ವಲ್ಲ, ಅವ್ರು ಯಾವತ್ತೂ ಕೇಳಲ್ಲ ನನ್ನ ಆಫೀಸ್ ಕೆಲಸದಲ್ಲಿ ನೀವು ಎಲ್ಪ್ ಮಾಡ್ತೀರಾ ಅಂತ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದರೆ ಪ್ರೈಮರಿ ಸ್ಕೂಲು, ಹೈಸ್ಕೂಲ್ಗೆ ಹೋಗೋಂಥ ಮಕ್ಕಳಿಗೆ ನಾವು ಓದಿಸ್ಲೇಬೇಕು, ನಮ್ಮದು ಅದು ಕರ್ತವ್ಯ. ಗೃಹಿಣಿ ಆದಮೇಲೆ, ತಾಯಿ ಆದಮೇಲೆ ಓದಿಸ್ಬೇಕು, ಬರೆಸ್ಬೇಕು, ಸ್ಕೂಲಿಗೂ ಬಿಡಬೇಕು, ಕರ್ಕೊಂಬರ್ಬೇಕು. ಮನೆ ಕೆಲಸಗಳು ಮಾಡ್ಕೊಳಕ್ಕಾಗಲಿಲ್ಲ ಅಂದರೂ ಯಾರನ್ನಾರು ಎಲ್ಪ್ ತೊಗೋಬೇಕು. ನಾವು ಗಂಡನ ಮೇಲೆ, ಮಕ್ಕಳ ಮೇಲೆ ಏ ನೀನು ಮಾಡಲ್ಲ, ಎಲ್ಪ್ ಮಾಡಲ್ಲ, ಹಾಗೆ ಹೀಗೆ ಅಂತ ಅನ್ನೋದೆಲ್ಲ ನಮ್ಮ ಸಂಸಾರನ ನಾವೇ ಹಾಳು ಮಾಡ್ಕೊಂಡಂಗೆ ಆಗುತ್ತೆ. ಹಾಗಾಗಿ ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಯಾರಿಗಾದ್ರೂ ದುಡ್ಡು ಕೊಟ್ಬಿಟ್ಟು ಅವ್ರು ಹೇಗೆ ಮಾಡ್ತಾರೋ ಹಾಗೆ ಮಾಡಿಸ್ಕೊಬೇಕು. ಇಲ್ಲಾಂದರೆ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಮ್ಗೆ ಇನ್ನೇನು ಕೆಲಸ ಇರುತ್ತೆ, ಸುಮ್ಮನೆ ನಾವು ಫೋನು, ಈ ಕಾಲದಲ್ಲಂತೂ ಫೋನುಗಳು ಬಂದಿರೋದ್ರಿಂದ ಸುಮ್ಮನೆ ಕೂತ್ಕೊಂಡು ಆ ಫೋನುಗಳಲ್ಲಿ ಹರಟೆ ಹೊಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮನೆ ಕೆಲಸಗಳು ಮಾಡಿಕೊಂಡ್ರೆ ಅವ್ರು ಇಲ್ಲದಾಗ ಎಲ್ಲ ಮನೆ ಕೆಲಸ ನೀಟಾಗಿ ಮಾಡ್ಕೊತು ಅಂತಂದರೆ ಆಮೇಲೆ ಮನೆ ಕೂಡ ನೀಟಾಗುತ್ತೆ. ಆಮೇಲೆ ನಾವು ಯಾರ ಮೇಲೂ ಫಸ್ಟ್ರೇಷನ್ ತೋರ್ಸೋಕ್ಕಾಗಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಕರ್ತವ್ಯ. ನಾವು ಗೃಹಿಣಿಯರಾದಮೇಲೆ ಗಂಡಂದೇ ಆದಂಥ ಗಂಡನ ಕೆಲಸ ಇರುತ್ತೆ, ಹೊರಗಡೆ ಆಫೀಸ್ ಕೆಲಸ, ಮತ್ತು ಅವರು ಈ ಬೆಂಗಳೂರಂಥ ಮಹಾನಗರದಲ್ಲಿ ಆ ಟ್ರಾಫಿಕ್ಕಲ್ಲಿ ಅವ್ರ ಕೆಲಸಗಳು ಮಾಡ್ಕೊಂಡು ಬರೋದು, ಬಂದು ಮನೆಗೆ ಬರೋದೇ ದೊಡ್ಡ ವಿಚಾರ ಅಂತ ಹೇಳ್ಬೋದು. ಅದು ಸೇಫಾಗಿ ಬರ್ತಾರಲ್ಲ, ಅದೇ ನಮ್ಮ ಪುಣ್ಯ ಅಂತ ಅಂದ್ಕೊಂಡು ನಾವು ಆದಷ್ಟು ಮನೆ ಕೆಲಸಗಳನ್ನ ನಾವು ಯಾರ ಮೇಲೂ ಡಿಪೆಂಡ್ ಆಗದೆ ಮಕ್ಳ ಮೇಲೆ, ಗಂಡನ ಮೇಲೆ ಅವ್ರಿಗೆ ಇಷ್ಟ ಇತ್ತು ಅಂತಂದರೆ ಅವರೇ ಮಾಡಿಕೊಡ್ತಾರೆ.
ಟೈಮ್ ಇತ್ತು ಅಂತಂದರೆ ನೀವು ಕೇಳ್ಬೋದು, ನೀವು ಈ ಥರ ನನಗೆ ಎಲ್ಪ್ ಮಾಡಿಕೊಡ್ತೀರಾ ಅಂತ. ಇಷ್ಟ ಆಯಿತು, ಟೈಮ್ ಇತ್ತು ಅಂತಂದರೆ ಅವರು ನಿಜವಾಗ್ಲೂ ಮಾಡೇ ಮಾಡಿಕೊಡ್ತಾರೆ. ಅವರೇ ಬ್ಯುಸಿಯಾಗಿದ್ದಾಗ ನಾವು ಅವ್ರನ್ನ ಅಂದರೆ ಅದು ತಪ್ಪು ಅಲ್ವಾ, ನಮ್ಮ ಮೇಲೇ. ಆಮೇಲೆ ಅವ್ರಿಗೆ ನಮಗೆ ಟೈಮ್ ಇಲ್ಲ ಮತ್ತು ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಇದ್ದಾಗ ನಾವು ಸುಮ್ಮನೆ ನಾವು ನೀವು ನನಗೆ ಎಲ್ಪೇ ಮಾಡಲ್ಲ ಅಂತ ನಾವು ನಮ್ಮನೆ ವಾತಾವರಣ ನಾವೇ ಹಾಳು ಮಾಡಿಕೊಂಡ್ರೆ ಅವರಿಗೆ ನಮ್ಮ ಮೇಲೇ ಇಷ್ಟ ಇಲ್ದಂಗೆ ಆಗುತ್ತೆ. ಸೊ ನಾವೇನೇ ಮತ್ತೆ ನೆಕ್ಸ್ಟು ಏನಾದರೂ ಹಸ್ಬೆಂಡನ್ನ ಏನಾದರೂ ಅದು ಕೊಡಿಸಿ ಇದು ಕೊಡಿಸಿ ಅಂದಾಗ ನನಗೆ ಅವರು ಎಲ್ಲಿ ಪ್ರೀತಿ ತೋರಿಸ್ತಾರೆ, ನಾನ್ಯಾಕೆ ಕೊಡಿಸ್ಬೇಕು ಅವಳು ಇಷ್ಟೊಂದು ಏನು ಮನೇಲಿ ಅದು ಮಾಡು ಇದು ಮಾಡು ಅಂತ ಟಾರ್ಚರ್ ಕೊಡ್ತಾಳೆ ಅಂತ ಅಂದ್ಬಿಟ್ಟು ಅವರು ಫಸ್ಟ್ರೇಷನಲ್ಲಿ, ಸೊ ಅವ್ರಿಗೂ ಹಸ್ಬೆಂಡ್ಗೂ ಕೂಡ ನಮ್ಮ ಮೇಲೆ ಪ್ರೀತಿ ಇಲ್ದಿರಂಗಾಗುತ್ತೆ. ಹಾಗಾಗಿ ನಾವು ನೀಟಾಗಿ ಕೆಲಸಗಳು ಮಾಡಿಕೊಂಡು ಗಂಡ ಮಕ್ಕಳನ್ನ ಪ್ರೀತಿಯಿಂದ ನೋಡಿಕೊಂಡ್ರೆ ಅವರು ಕೂಡ ನಮಗೆ ಪ್ರೀತಿ ವಾಪಸ್ ಕೊಡ್ತಾರೆ. ಸೊ ಇದು <laughs> ನಾನು ಹೇಳೋದು ನನ್ನ ಅನುಭವದ ಮಾತು. ಸೊ ಹಾಗೇ ಮಕ್ಳಿಗೂ ಕೂಡ ಇನ್ನು ಕಾಲೇಜ್ಗೆ ಹೋಗೋಂಥ ಮಕ್ಕಳಿಗೆ ನಾವೇನು ಓದ್ಕೊಡೋದು ಏನೂ ಇರೋಲ್ಲ, ಅವ್ರದ್ದಂತೂ ಸಿಕ್ಕಾಪಟ್ಟೆ ಟಫ್ ಇರುತ್ತೆ. ಹಗಲು ರಾತ್ರಿ ಓದಿದ್ರೂ ಅವ್ರದ್ದು ಮುಗಿದೇ ಇರೋ ಸ್ಟಡೀಸ್ ಅವ್ರದ್ದು. ಹಾಗಾಗಿ ಆರೋಗ್ಯ ಸರಿ ಇಲ್ಲ ಅಂತಂದರೆ ಗಂಡ ಮಕ್ಕಳು ಎಲ್ಪ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾರೆ. ಅದೇ ಗೃಹಿಣಿ ಆರಾಮಾಗಿ ಆರೋಗ್ಯವಾಗಿದ್ದಾಳೆ ಅಂತಂದರೆ ಅಂಥವ್ರಿಗೆ ಸಪೋರ್ಟ್ ಕಮ್ಮಿ ಇರುತ್ತೆ. ಅಂಥವರು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡದೆ ಯಾರ ಮೇಲೇನೂ ನಮ್ಮ ಕೆಲಸ ನಾವು ಮಾಡ್ಕೊಳ್ಬೇಕು. ಅಂದರೆ ಆರೋಗ್ಯವಾಗಿರೋ ಗೃಹಿಣಿಯರು, ಆರೋಗ್ಯ ಸರಿ ಇಲ್ಲದೆ ಇರೋರಿಗೆ ಗಂಡಂದರು ಮತ್ತು ಮಕ್ಕಳು ಸಪೋರ್ಟ್ ಮಾಡ್ತಾರೆ. ಮಾಡಲಿಲ್ಲ ಮತ್ತು ಅವ್ರಿಗೂ ಟೈಮ್ ಇಲ್ಲ ಅಂತಂದಾಗ ಆರೋಗ್ಯ ಸರಿ ಇಲ್ಲದಿರೋ ಗೃಹಿಣಿಯರಿಗೆ ಯಾರಾದರೂ ಹೊರಗಡೆಯಿಂದ, ಇವಾಗಂತೂ ಒಂದೇ ದಿನದಲ್ಲಿ ಕಂಪನಿಗಳೇ ಬಂದುಬಿಟ್ಟಿದೆ, ಒಂದೇ ದಿನದಲ್ಲಿ ತುಂಬ ಈಸಿನಾಗೆ ಕ್ಲೀನ್ ಮಾಡೋವಂಥ ಕಂಪ್ನಿಗಳು ಕೂಡ ಬಂದಿದ್ದಾವೆ. ಯಾರೂ ಯೋಚನೆ ಮಾಡೋ ಪರಿಸ್ಥಿತಿನೇ ಇಲ್ಲ ಇವಾಗ. ದುಡ್ಡಿತ್ತಂತಂದರೆ ಆರೋಗ್ಯವಾಗಿರೋಂಥ ಗೃಹಿಣಿಯರು ಮಾಡಿಸ್ಕೋಬೋದು, ಆರೋಗ್ಯ ಸರಿ ಇಲ್ದಿರೋ ಗೃಹಿಣಿಯರು ಕೂಡ ಆರಾಮಾಗಿ ಮಾಡಿಸ್ಕೋಬೋದು. ಆಗಿನ ಕಾಲದಲ್ಲಿ ಅಂದರೆ ನಾವು ಓದಬೇಕಾದಾಗ, ನಾವು ಚಿಕ್ಕವರಿದ್ದಾಗೆಲ್ಲ ಈ ಥರ ಇರ್ತಾ ಇರಲಿಲ್ಲ. ಸೊ ಇದು ನಮ್ಮನೇಲಿ ಹಬ್ಬ ಬಂತಂದರೆ ಮನೆ ವಾತಾವರಣ ಹೇಗಿಡಬೇಕು ಅನ್ನೋದು. ಸೊ ಇವತ್ತಿನ ಕಂಟೆಂಟ್ ಇದಾಗಿತ್ತು ಫ್ರೆಂಡ್ಸ್. ಹಾಗೆ ನೆಕ್ಸ್ಟು ನಾನು ಮನೆ ಕ್ಲೀನ್ ಮಾಡಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ, ಇನ್ನು ಸಂಡೇ ಭೀಮ್ನ ಅಮಾವಾಸ್ಯೆ ಬರುತ್ತೆ, ಅದಾದ ತಕ್ಷಣ ಶ್ರಾವಣ ಶುರುವಾಗ್ಬಿಡುತ್ತೆ ಅಂತೇಳಿ ಇವರು KFC ಚಿಕನ್ನ ಆರ್ಡ್ರ್ ಮಾಡಿದರು. ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಲ್ಲ, ಯಾಕೆ ತರ್ಸೋಕೆ ಹೋದ್ರಿ ಅಂತ ಅಂದೆ, ನಂಗೆ ಗೊತ್ತಿರಲಿಲ್ಲ ಅಂತೇಳಿ ಹೇಳಿದ್ರು. ಸರಿ, ಇನ್ನೇನು ಒಂದು ರೂಮ್ ಅಷ್ಟೇ ಅಲ್ವಾ ಆಗಿರೋದು ಅಂತೇಳಿ ನಾನು ಕೂಡ ಸುಮ್ಮನಾದೆ. ಇನ್ನೂ ಬರೀ ಕಬೋರ್ಡುಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಲ್ಲ ಅಂತಂದು ಸುಮ್ಮನಾದೆ. ನೆಕ್ಸ್ಟು ನೈಟ್ ಊಟಕ್ಕೆ ನಾನು ಬುಧವಾರ ಬೆಳಗ್ಗೆ ಇದು ಮಾಡಿದ್ದೆ, ಬಸ್ಸಾರು ಮಾಡಿದ್ದೆ. ಮೊಳಕೆ ಕಾಳು ಸೊಪ್ಪು ಎಲ್ಲ ಹಾಕಿ ಮಧ್ಯಾಹ್ನ ಮುದ್ದೆ ಮತ್ತು ಬಸ್ಸಾರು ಮಾಡಿ ಊಟ ಮಾಡಿದ್ವಿ. ಮತ್ತು ನೈಟು ಬರೀ ರೈಸ್ ಮಾಡಿದ್ದೆ, ಅದೇ KFC chicken ತರಿಸಿದ್ರಲ್ಲ ಅದಕ್ಕೋಸ್ಕರ ಬರೀ ಒಂದು ರೈಸ್ ಮಾಡಿದೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ, ಇದು ಗುರುವಾರ ಬೆಳಗ್ಗೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಇದು ಮಗಳಿಗೆ ತುಂಬಾ ಇಷ್ಟ, ಹಾಗಾಗಿ ಪೂರಿ ಇವಾಗ ಚಳಿ ವೆದರ್ ಕೂಲಾಗಿರುತ್ತಲ್ವ, ಹಾಗಾಗಿ ಪೂರಿ ಮಾಡ್ಕೊಂಡು ತಿಂತಾ ಇರ್ತೀವಿ ಆಗಾಗ. ಬೇಸಿಗೆಗಾಲ ಬಂತು ಅಂದರೆ ಎಣ್ಣೆ ಐಟಮ್ ಈ ಥರ ಪೂರಿಗಳೆಲ್ಲ ಮಾಡೋಕ್ಕೋಗಲ್ಲ. ಸೊ ಇವತ್ತು ಆಲೂಗಡ್ಡೆ ಪಲ್ಯ ಮತ್ತು ಪೂರಿ ಕಾಂಬಿನೇಷನ್ ತುಂಬ ಇವ್ರಿಗೆ ಇಷ್ಟ. ಬಾಂಬೆ ಸಾಗು ಅದೆಲ್ಲ ಇಷ್ಟ ಆಗೋಲ್ಲ, ಗಟ್ಟಿ ಪಲ್ಯನೇ ಇಷ್ಟ ಆಗೋದು. ಹಾಗಾಗಿ ನಾನಿವಾಗ ಪೂರಿನ ಹಪ್ಳ ಒತ್ತೀವಲ್ಲ, ಅದರಲ್ಲಿ ಒತ್ತೋದ್ರಿಂದ ಪೂರಿ ಚೆನ್ನಾಗಿ ಏನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದೆ. ಹೋಟೆಲಲ್ಲಿ ಯಾವ ರೀತಿ ಉಬ್ಬುತ್ತೋ ಅದೇ ಥರ ಉಬ್ಬಿದೆ. ಹಪ್ಳ ಒತ್ತೋದ್ರಲ್ಲಿ ಪೂರಿನ ಪೂರಿ ಹಿಟ್ಟು ಇಟ್ಟು ಒತ್ತಿದ್ರೆ ಅದು ಏನು ಗೊತ್ತಾ, ಹಿಟ್ಟಾಕಿ ಲಟ್ಟಿಸ್ತಾ ಇರ್ತೀವಲ್ಲ, ಲಟ್ಟಿಸಿ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತೀವಲ್ಲ, ಎಣ್ಣೆ ಕೂಡ ಗಲೀಜಾಗುತ್ತೆ. ಈ ಥರ ಹಪ್ಳ ಒತ್ತೋದ್ರಲ್ಲಿ ಒತ್ತಿ ನಾವು ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆನೂ ಗಲೀಜಾಗಲ್ಲ, ಹಾಗೆ ಪೂರಿ ಕೂಡ ಸಾಫ್ಟಾಗಿ ಬರುತ್ತೆ. ಇದು ನಮ್ಮ ಓನರ್ ಸೊಸೆಯಿಂದ ನಾನು ಕಲ್ತ್ಕೊಂಡಿದ್ದು. ಅವ್ರ ದೊಡ್ಡ ಸೊಸೆನೂ ಇದೇ ಥರ ಮಾಡ್ತಾಯಿದ್ರು, ಆವಾಗಿಂದ ನಾನು ಕೂಡ ಇದೇ ಥರ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟು ಗಾರ್ಡನ್ ವೀಡಿಯೋ ಮಾಡಿದಾಗ ಸೇವಂತಿಗೆ ಹೂವಿನ ಗಿಡಗಳು, ಡೇರೆ ಎಲ್ಲ ಹಾಕಿದ್ವಿ ಅಂತ ಹೇಳಿದ್ನಲ್ಲ, ಡೇರೆ ಹಾಕೋಬೇಡಿ ಅಂತ ಹೇಳಿದಾಗ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಆದರೆ ಹೂವು ನೋಡಿ ಎಷ್ಟೊಂದು ಬಿಟ್ಟಿದೆ. ನೋಡಿ, ಗಾಳಿಗೆ ಹೂವೇ ಬಿದ್ದೋಗ್ಬಿಟ್ಟಿದೆ. ಆ್ಯಕ್ಚುಲಿ ಇದು ದಾಸವಾಳ ಇಷ್ಟು ದಿನ ಇಷ್ಟು ಅಗಲವಾಗಿ ಅರಳ್ತಾನೆ ಇರಲಿಲ್ಲ ಹೂವು, ತುಂಬ ರೋಗ ಬರ್ತಿತ್ತು. ಇವಾಗ ಚೆನ್ನಾಗಿ ಬರ್ತಾಯಿದೆ, ಇಷ್ಟು ಅಗಲ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ. ಇದು ಅಷ್ಟೇ, ಬೇಸಿಗೆ ಅದಲ್ಲ, ಇದು ಡಿಸೆಂಬರ್ ಟೈಮಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹುಳ ಇದಕ್ಕೆ ಹುಳ ಬರ್ತಾ ಇರುತ್ತೆ. ಇದು ನೋಡಿ ಕೆಳಗಡೆ ಬಿದ್ದೋಗಿರೋದು. ಸಂಜೆ ಆದರೂ ಇಟ್ಟು ದೇವ್ರಿಗೆ ಇಡಬೇಕು ಬಿಡಿಸ್ಕೊಂಡು ಹೂವನ. ಇದು ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ. ಸಿಕ್ಕಾಪಟ್ಟೆ ಅಗಲ ಇದೆ. ಇಲ್ಲಿ ನೋಡಿ, ವೈಟ್ ಹೂವಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಬರ್ತೈತೆ. ಹೆಲ್ದಿ ತುಳಸಿ. ಇದ್ರಲ್ಲಿ ನೋಡಿ ಎಷ್ಟು ಹೂವು. ಇದೊಂದು ಗಿಡ ಮಾತ್ರ ಯಾವ ಸೀಸನ್ನಲ್ಲೂ ಹುಳ ಆಗೋದೇ ಇಲ್ಲ. ಹೂವು ಹಾಕ್ಕೊಂಡ್ರೆ ಈ ಥರ ಗಿಡನ ಹಾಕ್ಕೊಳ್ಳಿ, ದಾಸವಾಳದ ಗಿಡ, ಯಾವ ರೋಗನೂ ಬರಲ್ಲ ಇದಕ್ಕೆ. ಈ ದಾಸವಾಳ ಅಂದರೆ ಈ ಕಲರ್ ದಾಸವಾಳ ಹೂವಿಗೆ.
ನೋಡಿ ಎಷ್ಟು ಬಂದೈತೆ. ಹಸಿರು ಮೆಣ್ಸಿನ್ಕಾಯಿ ಗಿಡ ಇತ್ತಲ್ಲ, ಕಿತ್ತಾಕ್ಬಿಟ್ಟೆ ಇದು. ಆಮೇಲೆ ನನ್ನ ಫೇವ್ರೇಟ್ ಇದು ಆರೆಂಜ್ ಕಲರು ದಾಸವಾಳ ಬಿಡುತ್ತೆ, ಅದಕ್ಕೆ ಹಸಿರು ಮೆಣ್ಸಿನ್ಕಾಯಿ ಗಿಡ ಅರ್ಧಕ್ಕೆ ಕಟ್ ಮಾಡಿದ್ವಿ, ಮತ್ತೆ ಚಿಗುರ್ತಾ ಐತೆ. ಸಖತ್ತು ಹಸಿರು ಮೆಣ್ಸಿನ್ಕಾಯಿ ಬಿಡುತ್ತೆ, ಆದರೆ ಖಾರನೇ ಇಲ್ಲ ಅದು. ಎಷ್ಟೊಂದು ಹೂವು ಬಿಟ್ಟಿದೆ, ಅಷ್ಟೇ ಕಣಗಳು. ಇಲ್ಲಿಂದ ನೋಡಿ ಎಷ್ಟು ಹೂವು ಬಿಟ್ಟೈತೆ. ಇನ್ನು ಸುಗಂಧರಾಜ ನೋಡಿ ಎಷ್ಟೊಂದು ಬಿಟ್ಟೈತೆ. ಅರಿಶಿನ ಎಷ್ಟು ಐತಪ್ಪ ಅರಿಶಿನ. ಇದರಲ್ಲಿ ಫಿಶ್ ಫ್ರೈ ಮಾಡಿದ್ರೆ ಸಖತ್ತಾಗಿ ಬರುತ್ತೆ ಅರಿಶಿಣದ ಎಲೆಯಲ್ಲಿ. ಫಿಶನ್ನ ಇದರಲ್ಲಿ ಇಟ್ಬಿಟ್ಟು ಫ್ರೈ ಅಂದರೆ ಶಾಲೋ ಅಂದರೆ ತವಾ ಫ್ರೈ ಮಾಡೋದು. ಫಿಶ್ಶು ಟೇಸ್ಟ್ ಸಖತ್ತಾಗಿ ಬರುತ್ತೆ. ನಮ್ಮನೆ ನೈಬರ್ ಅವರು ಒಂದು ಸಲ ಫಿಶ್ಶು ಮೇ ಬಿ ಅವರು ಇದು ಬರುತ್ತೆ ಏನದು ಕೊಲ್ಲೂರು ಹತ್ರ ಬರುತ್ತಲ್ಲ, ಅದು ಯಾವ ಊರದು ನೆನಪಾಗ್ತಾಯಿಲ್ಲ. ಅಲ್ಲಿದ್ದಾರೆ ಇದು ಮಂಗಳೂರು ಮೀನಂತೆ, ಅದನ್ನು ಅರಿಶಿಣದೆಲೆಯಲ್ಲಿ ಇಟ್ಬಿಟ್ಟು ನಮಗೆ ಕೊಟ್ಟಿದ್ದರು. ನಾನು ಫಿಶ್ ಫ್ರೈ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ವಾಶ್ಗೆ ಹಾಕಿದ್ದೀನಿ ಈಗ. ಹಿಂಗೆ ಬಿಸಿಲಿತ್ತು ಒಂಚೂರು ಚೂರು, ಹಾಗಾಗಿ ಬೆಡ್ಶೀಟು ವಾಶ್ಗೆ ಹಾಕಿದ್ದೀನಿ. ಗಾರ್ಡನ್ ವೀಡಿಯೋ ಮಾಡಿದಾಗ ಒಬ್ಬರು ಕಮೆಂಟ್ ಮಾಡಿದ್ರಿ, ಡೇರೆ ಹೂವಿಂದು ಅದು ಒಳಗಡೆ ಗೆಡ್ಡೆ ಇರುತ್ತೆ, ಅದು ಸೀಸನ್ ಬಂದಾಗ ಗಿಡ ಒಣಗೋಗ್ಬಿಟ್ಟು ಮತ್ತೆ ಅದು ಸೀಸನ್ ಬಂದಾಗ ಡೇರೆ ಹೂವು ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ನನಗೆ ಮೇ ಬಿ ಇಟ್ಟಿದ್ರೂ ಅದು ಬಂದಿರಲಿಲ್ಲ, ಹಾಗಾಗಿ ಮತ್ತೆ ಒಂದೆರಡು ಸಲ ತಂದಾಕಿದ್ವಿ, ಆಮೇಲೆ ತರಲಿಲ್ಲ ಆ ಗಿಡನ. ಆಮೇಲೆ ಸೇವಂತಿಗೆ ಗಿಡನೂ ಅಷ್ಟೇ ಸುಮಾರು ಕಲರ್ಗಳು ತಂದ್ವಿ, ಒಂದು ಸೇವಂತಿಗೆ ಗಿಡನೂ ಬರಲಿಲ್ಲ. ತುಂಬಾ ಇಷ್ಟ ನನಗೆ ಸೇವಂತಿಗೆ ಮತ್ತು ರೋಸಾ ಹೂವು ಹಾಗೆ ಡೇರೆ ಅಂತಂದರೆ ಎಲ್ಲದಕ್ಕಿಂತ ಆ ಹೂವುಗಳು ತುಂಬಾ ಇಷ್ಟ ಆಗ್ತವೆ. ಆದರೆ ಸೇವಂತಿಗೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ, ಬರಲೇ ಇಲ್ಲ. ಸೊ ಅದಕ್ಕೆ ಇವಾಗ ತರಕ್ಕೆ ಹೋಗ್ತಾಯಿಲ್ಲ. ಕೆಲವೊಂದು ಸೇವಂತಿಗೆ ಗಿಡಗಳು ಬರ್ತವೆ, ಕೆಲವೊಂದು ಸೇವಂತಿಗೆ ಗಿಡಗಳು ಈ ನರ್ಸರಿಯಲ್ಲಿ ತರೋವಂಥ ಗಿಡಗಳು ಬರೋದಿಲ್ಲ. ಹಾಗಾಗಿ ನಾನು ಇವಾಗ ಏನೋ ಆ ಥರ ಸೇವಂತಿಗೆ ಗಿಡಗಳೆಲ್ಲ ತರಕ್ಕೆ ಹೋಗಲ್ಲ. ಇನ್ನೂ ಬೇಕಾದರೆ ರೋಸಾ ಗಿಡಗಳು ತಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಇವಾಗ ನನಗೆ. ಆಮೇಲೆ ನಾನು ಗುರುವಾರ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಗುರುವಾರ ಹೋದ ವಾರ ನಾನು ಕಳಶ, ಹೋದ ವಾರ ಆಚೆ ವಾರ ಸ್ವಲ್ಪ ಏನೋ ಕೆಲಸಗಳಿದ್ದಿದ್ದರಿಂದ ಕಳಶದ ಕಾಯಿನ ತೆಗೆದು ಅಂದರೆ ಚೇಂಜ್ ಮಾಡಿ ಪೂಜೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ವಾರ ಎಲೆ ಎಲ್ಲ ಫುಲ್ಲು ಹಣ್ಣಾಗ್ಬಿಟ್ಟಿತ್ತು. ಅದಕ್ಕೆ ಕಳಶನ ತೆಗಿಬೇಕಾಗಿತ್ತಲ್ಲ, ಅದಕ್ಕೆ ಹಾಗೆ ದೇವ್ರ ಮನೆಯೂ ಡೀಪ್ ಕ್ಲೀನಿಂಗ್ ಮಾಡ್ಕೊಬಿಡೋಣ ಹಬ್ಬಕ್ಕೆ ಅಂತೇಳಿ ನಾನು ಈಗಲೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಹಬ್ಬಕ್ಕೆ. ಆಮೇಲೆ ಇನ್ನೊಂದು ಗುರುವಾರ ಬರುತ್ತೆ, ಆವಾಗ ಇದು ಬರೀ ಪೂಜೆ ಮಾಡಿಕೊಂಡು ಆಮೇಲೆ ಮತ್ತೆ ಹಬ್ಬಕ್ಕೆ ದೇವ್ರ ಸಾಮಾನೆಲ್ಲ ಬೆಳಗ್ಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಇವಾಗ ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಸುಮಾರು ನಾನು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ಮತ್ತು ಇದನ್ನು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದಾಗ 5 ಗಂಟೆ ಆಗಿತ್ತು. ಒಂದು 7 ಗಂಟೆವರೆಗೂ ಕ್ಲೀನ್ ಮಾಡಿದ್ದೀನಿ. ಇದನ್ನು ಕಾರ್ವಿಂಗ್ ಎಲ್ಲ ಡಸ್ಟು ತೆಗೆದು, ಅಂದರೆ ಜಾಸ್ತಿ ಏನಿರಲ್ಲ, 15 ದಿನಕ್ಕೊಂದ್ಸಲ ನಾನು ಒರೆಸ್ತಾ ಇರ್ತೀನಲ್ಲ, ಹಾಗಾಗಿ ಜಾಸ್ತಿ ಏನಿರಲ್ಲ. ಆಮೇಲೆ ಒಳಗಡೆ ಎಲ್ಲ ಟೈಲ್ಸ್ ಎಲ್ಲ ತೊಳೆಯೋದು, ವೀಡಿಯೋ ಮಾಡಿಕೊಂಡು ನಾನು ಇದು ಮಾಡಿದ್ರಿಂದ ಲೇಟಾಯಿತು. ಇಲ್ಲ ಅಂದಿದ್ದರೆ ಒಂದು 1 ಅವರಲ್ಲೇ ಎಲ್ಲ ಒಳಗಡೆ ಎಲ್ಲ ಟೈಲ್ಸ್ ಎಲ್ಲ ಒರೆಸಿ, ಫೋಟೋಸ್ ಎಲ್ಲ ಒರೆಸಿ, ಕುಂಕುಮ ಹಚ್ಚೋಷ್ಟೊತ್ತಿಗೆ ಒಂದೊಂದುವರೆ ಗಂಟೆ ಆಗೋದು. ಈ ವಿಡಿಯೋ ಮಾಡಿಕೊಂಡು ನಾವು ವಿಡಿಯೋ ಶೂಟ್ ಮಾಡಿಕೊಂಡು ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ಇವಾಗ ಇದು ನಾನು ಯಜಮಾನ್ರು ಅಷ್ಟಲಕ್ಷ್ಮಿದು ಇದು ಬರುತ್ತಲ್ವ, ಇದನ್ನು ಮಾಡಿಸಿದ್ದೀವಲ್ಲ ಬ್ರಾಸಲ್ಲಿ, ಅದನ್ನ ಹಾಕ್ಸೋದಕ್ಕೆ ಕರೀತಾನೇ ಇದ್ದೀವಿ, ಕಾರ್ಪೆಂಟ್ರು ಬರ್ತಾನೆ ಇಲ್ಲ. ಹಾಕ್ಸಿ ಅಂತ ಹೇಳಿದ್ದೀನಿ, ಹಾಕ್ಸ್ಬೇಕು. ಆಮೇಲೆ ಇಲ್ಲಿಂದ ನಾನು ಯಾವ ಥರ ಇತ್ತು ಅಂದರೆ, ಇದು ಡೋರ್ ಡಿಸೈನು ಒಂದೇ ಗಂಟೆ, ಅಂದರೆ ಅಲ್ಲಿಂದ ಚೈನ್ ಬಂದು ಒಂದು ಗಂಟೆ ಕೆಳಗಡೆ ಬರ್ತಿತ್ತು. ಆದರೆ ನಮ್ಮ ಕಾರ್ಪೆಂಟ್ರು ಆ ಥರ ಚೆನ್ನಾಗಿರಲ್ಲ, ಈ ಥರ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ಮಧ್ಯ ಮಧ್ಯೆ ಒಂದು 3 ಗಂಟೆಗಳನ್ನ ಹಾಕಿದ್ದಾರೆ. ಇನ್ನು ಲಾಸ್ಟ್ ವೀಡಿಯೋದಲ್ಲಿ ನಾನು ನಂಜನಗೂಡು ಶ್ರೀಕಂಠೇಶ್ವರ ಶಿವಲಿಂಗನ ಯಾರು ಪ್ರತಿಷ್ಠಾಪನೆ ಮಾಡಿದರು ಅಂತೇಳಿ ಅರ್ಧಕ್ಕೆ ನಿಲ್ಲಿಸಿದೆ. ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪರಶುರಾಮರ ತಂದೆ ಜಮದಗ್ನಿ ಆಜ್ಞೆದಂತೆ ಪರಶುರಾಮರ ತಾಯಿ ರೇಣುಕಾದೇವಿ ಅವ್ರನ್ನ ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿದ ಮೇಲೆ ಮಾತೃಹತ್ಯೆ ದೋಷ ಉಂಟಾಗಿ ಆನಂತರ ಮಾತೃಹತ್ಯೆ ದೋಷ ಪ್ರಾಯಶ್ಚಿತ್ತ ಪಡ್ಕೊಳ್ಳೋಕ್ಕೆ ಕಾಶಿಯಾತ್ರೆ ಕೈಗೊಳ್ತಾರೆ ಪರಶುರಾಮರು. ಆವಾಗ ಕಪಿಲ ಮತ್ತು ಕೌಂಡಿನ್ಯ ನದಿಗಳ ಸಂಗಮ ಸ್ಥಳದಲ್ಲಿ ಅವರು ವಿಶ್ರಾಂತಿ ಪಡೆಯೋದಕ್ಕೆ ಆ ಜಾಗನ ಸ್ವಚ್ಛ ಮಾಡ್ತಾ ಇರ್ತಾರೆ ಕೊಡ್ಲಿಯಿಂದ. ಕೊಡ್ಲಿಯಿಂದ ಆ ಪೊದೆಗಳೆಲ್ಲ ಸ್ವಚ್ಛ ಮಾಡುವಾಗ ಶಿವನ ತಲೆಗೆ ಆ ಕೊಡ್ಲಿ ಏಟು ಬಿದ್ದಾಗ ರಕ್ತ ಚಿಮ್ಮತ್ತಂತೆ. ಮತ್ತೊಂದು ಘನಘೋರ ಹತ್ಯೆ ಮಾಡಿದೆ ಅಂತೇಳಿ ಪರಶುರಾಮರು ಪಶ್ಚಾತ್ತಾಪ ಪಡ್ತಾರಂತೆ. ಆವಾಗ ಶಿವ ಹೇಳ್ತಾರಂತೆ, ಸೊ ಇಲ್ಲೇ ಇದೇ ಜಾಗದಲ್ಲಿ ನನ್ನ ಶಿವಲಿಂಗನ ನೀವು ಪ್ರತಿಷ್ಠಾಪನೆ ಮಾಡ್ತೀರಾ ಅಂತ ಹೇಳಿ ಶಿವ ಕೇಳಿದ್ರಂತೆ. ಪರಶುರಾಮರು ಕೂಡ ಇನ್ನೊಂದು ಅವತಾರ, ಇದು ವಿಷ್ಣುವಿನ ಅವತಾರ ಅಂತೆ. ಅವ್ರಿಗೂ ಅವ್ರಿಗೂ ಸಂಬಂಧ ಇರೋದ್ರಿಂದ ಪರಶುರಾಮರಿಗೆ ಶಿವ ಈ ಥರ ಹೇಳ್ತಾರಂತೆ, ನನ್ನ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ತೀರಾ ಅಂತ. ಸರಿ ಅಂತ ಒಪ್ಕೊಂಡು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ತಾರೆ ಪರಶುರಾಮರು. ಆಮೇಲೆ ಶಿವ ಒಂದು ವರವನ್ನು ಕೊಡ್ತಾರಂತೆ, ನೀನು ಇಲ್ಲೇ ತಪಸ್ಸನ್ನು ಮಾಡು, ಹಾಗೆ ನನ್ನನ್ನು ಯಾರು ದರ್ಶನ ಮಾಡೋಕ್ಕೆ ಬರ್ತಾರೋ ಆಮೇಲೆ ನಿಮ್ಮನ್ನು ಕೂಡ ದರ್ಶನ ಮಾಡಿಕೊಂಡ್ರೆ ಪೂರ್ಣ ಫಲ ಸಿಗುತ್ತೆ ಅಂತೇಳಿ ಶಿವ ಹೇಳ್ತಾರಂತೆ. ಹಾಗಾಗಿ ನಂಜನಗೂಡಿಗೆ ಹೋದಾಗ ನಾವು ಶ್ರೀಕಂಠೇಶ್ವರನ ಕೂಡ ದರ್ಶನ ಮಾಡಿಕೊಂಡು ಅದಾದಮೇಲೆ ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಪರಶುರಾಮರ ದೇವಸ್ಥಾನ ಕೂಡ ಇದೆ. ಅಲ್ಲಿ ಹೋಗಿ ನಾವು ಅಲ್ಲಿ ಉಪ್ಪು ಬೆಲ್ಲ ಕೊಡ್ತಾರೆ. ಅದನ್ನು ನಾವು ನಮ್ಮ ಏನು ಕಷ್ಟ ಇರುತ್ತೋ ಅದನ್ನು ನಾವು ಅವ್ರ ಹತ್ರ ಉಪ್ಪು ಬೆಲ್ಲ ಇಟ್ಕೊಂಡು ಕೇಳಿಕೊಂಡು ಅದನ್ನು ಕಪಿಲ ಮತ್ತು ಕೌಂಡಿನ್ಯ ಎರಡೂ ನದಿಗಳು ಒಂದರಲ್ಲೇ ಸೇರುತ್ತೆ. ಆ ನದಿಯಲ್ಲಿ ನಾವು ಉಪ್ಪು ಬೆಲ್ಲ ಬಿಡೋದ್ರಿಂದ ನಮ್ಮ ಕಷ್ಟಗಳು ಕೂಡ ಉಪ್ಪು ಮತ್ತು ಬೆಲ್ಲ ಕರಗ್ದಾಗೆ ಕರಗುತ್ತೆ ಅಂತ ಈಗಲೂ ಕೂಡ ಆ ಪದ್ಧತಿನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಶ್ರೀಕಂಠೇಶ್ವರನ ದರ್ಶನ ಮಾಡಿ ಆಮೇಲೆ ಪರಶುರಾಮನು ಕೂಡ ದರ್ಶನ ಮಾಡೋದ್ರಿಂದ ಆ ಯಾತ್ರೆಗೆ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ನಾನು ಇದೆಲ್ಲ ಕ್ಲೀನ್ ಮಾಡಿ ನೈಟ್ ಊಟಕ್ಕೆ ಕಾಳು ಸಾಂಬಾರು ಮತ್ತು ಮುದ್ದೆ ಮಾಡಿದ್ದೆ. ಮಧ್ಯಾಹ್ನ ಮಾಡಿರಲಿಲ್ಲ, ಹಾಗಾಗಿ ನೈಟು ಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡಿ ಒಂದು ಅರ್ಧ ಮುದ್ದೆ ಊಟ ಮಾಡಿದೆ. ಫುಲ್ ಸುಸ್ತಾಗ್ಬಿಟ್ಟಿತ್ತು ಇದೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಬೆಳಗಿ ಆಮೇಲೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಮತ್ತು ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು. ಸೊ ಈ ಥರ ನಾನು ಕ್ಲೀನ್ ಮಾಡಿಕೊಂಡೆ ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡೋದಕ್ಕೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ವೀಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ವೀಡಿಯೋಸ್ ಇಷ್ಟ ಆಗಿದ್ದರೆ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.